Hello, hello, hello.
Hello, hello.
Hello, hello, hello.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಮೊಳಗಲಿ ಕನ್ನಡದ ಝೇಂಕಾರ. ಕರ್ನಾಟಕದ ಕಹಳೆಯ ಝೇಂಕಾರ, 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 ಝೇಂಕಾರ. ನವೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ನವೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ನವೋದಯವಾಯಿತು. ಬಹುದಿನದಿಂದ ಹರಸುತ್ತ ಬಂದೆವು ಕನ್ನಡದ ಜನತೆ. ಬಹುದಿನದಿಂದ ಹರಸುತ್ತ ಬಂದೆವು ಕನ್ನಡದ ಜನತೆ. ಅನೇಕ ಜನರು ತಪಗೈದಿಹರು, ಅನೇಕ ಜನರು ತಪಗೈದಿಹರು. ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ನವೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ನವೋದಯವಾಯಿತು. ಐತಿಹಾಸಿಕ ಪುರುಷರೆಲ್ಲರೂ ಮೆರೆದಿಹರು.
ಈ ನಾಡು. ಐತಿಹಾಸಿಕ ಪುರುಷರೆಲ್ಲರೂ ಮೆರೆದೆಯ ಈ ನಾಡು. ವೀರ ಪುಲಿಕೇಶಿ ಹೊಯ್ಸಳಾದಿಗಳು, ವೀರ ಪುಲಿಕೇಶಿ ಹೊಯ್ಸಳಾದಿಗಳು ಆಳಿದ ಈ ನಾಡು, ಅವರಾಳಿದ ಈ ನಾಡು. ನವೋದಯವಾಯಿತು ಈ ಚಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ, ನವೋದಯವಾಯಿತು. ಕನಸಿನ ರಾಜ ನನಸಾಯಿತು ವಿಶ್ವರಾಜರ ಕೃಪೆಯಿಂದ. ಕನಸಿನ ರಾಜ ನನಸಾಯಿತು ವಿಶ್ವರಾಜರ ಕೃಪೆಯಿಂದ. ವಂದಿಸುವೆವು ನಾವು ವಿಶ್ವರಾಜರಿಗೆ, ವಂದಿಸುವೆವು ನಾವು ವಿಶ್ವರಾಜರಿಗೆ, ಯಶನೇ ನಮಗೆಂದು, ಯಶನೇ ನಮಗೆಂದೆಂದು. ನವೋದಯವಾಯಿತು ಈ ಚಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ, ನವೋದಯವಾಯಿತು, ನವೋದಯವಾಯಿತು, ನವೋದಯವಾಯಿತು.
ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿದ್ದಾರೆ ಶ್ರೀ ಗುರುರಾಜ್ ದೇಸಾಯಿ ಸರ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ welcome sir.
ಎಲ್ರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈಗ ಕಂಗೆಟ್ಟ ಹುಲಿ ನಾಟಕವನ್ನ ಮೌನೇಶ್ವರರು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಆ ಉದ್ಘಾಟನೆಯ ಜೊತೆಗೆ ಜೋರಾಗಿರುವಂತಹ ಚಪ್ಪಾಳೆ ಕಲಾವಿದರನ್ನ ಇನ್ನಷ್ಟು ಸ್ಫೂರ್ತಿ ಕೊಡುತ್ತೆ. ಆ ಚಪ್ಪಾಳೆಯ ಜೊತೆಗೆ ಈಗ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಅದೇ ರೀತಿ ಈ ಜ್ಯೋತಿಯನ್ನ ಬೆಳಗಿಸಬೇಕು ಅಂತೇಳಿ ಶ್ರೀ ಅಂದಾನಯ್ಯ ಹಿರೇಮಠ್ ಮತ್ತು ಶ್ರೀ ಯಶವಂತ ಶರಣರಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಕಲ್ಯಾಣವೆಂಬ ಪ್ರಣತಿಯನ್ನಿಟ್ಟು ಭಕ್ತಿರಸವೆಂಬ ತೈಲವ ನೆರೆದು, ತೈಲವ ನೆರೆದು ಕಲ್ಯಾಣ
ಜ್ಯೋತಿಯನ್ನ ಬೆಳಗಿಸ್ತಾ ಇರುವಂತಹ ಪೂಜ್ಯರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವರು ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ. ಇದು ಬರೀ ನಾಟಕದ ಜ್ಯೋತಿ ಅಷ್ಟೇ ಅಲ್ಲ, ನಮ್ಮ ಊರನ್ನ ಬೆಳಗುವಂತಹ ಜ್ಯೋತಿ, ಕಲಾವಿದರ ಬಾಳನ್ನ ಬೆಳಗುವಂತಹ ಜ್ಯೋತಿ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರು ಆಶಿಸಿ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ.
ಭಕ್ತಿಗೆ ಆಚರವೆಂಬ ಭಕ್ತಿಗೆ ಬಸವನನೆಂಬ ಜ್ಯೋತಿಯು ಬೆಳಗಿ ಆಚರವೆಂಬ.